ಹಾಯ್ ಹೆಲೋ ನಮಸ್ತೆ, welcome back to my channel friends. ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ ನಾವು, ದಂಡಮ್ಮ ಅಂತ ರಾಯನಹಳ್ಳಿಯಲ್ಲಿರೋದು. ಹಾಗೆ ನಮ್ಮ ಅಣ್ಣನ ಪಾಪುಗೆ ಕಿವಿ ಚುಚ್ಚಿಸಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಪೂಜೆಗೆ ಅಂತ ಬಂದಿದ್ವಿ. ಆಲ್ರೆಡಿ ನಾವು ಬರೋಷ್ಟ್ರೊಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಮತ್ತು ಇಲ್ಲಿ ಸಿರಿ ತುಂಬ ಅಳ್ತಾ ಇದ್ಲು. ಇವತ್ತು ಅವಳಿಗೆ ಕಿವಿ ಚುಚ್ಚಿಸಿದ್ರು, ಅದಕ್ಕೋಸ್ಕರ.
ಅಣ್ಣ, ಪಾಪುನ ಅಷ್ಟೊಂದು ಅಳಿಸ್ತಿದ್ದೀರಲ್ಲ.
ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ.
ಓಯ್ ಸಿರಿ.
ಹಾಗೆ ನನ್ನ ಪಾಪುನ ನಮ್ಮ ಅಣ್ಣನ ಮಗ ಎತ್ಕೊಂಡು ಮುದ್ದಾಡ್ತಾ ಇದ್ದ. ಇವಾಗ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ಮಾಡ್ತಾ ಇದ್ದಾರೆ.
ಅವ್ರಿಗೆ ದುಡ್ಡು ಹಾಕೊಂಡೆ ನೀರು ಬೀಳ್ತಾ ಇದ್ದಾವ. ಹಾ, ಪೂಜೆ ಮಾಡ್ತಾರೆ ಅವರೇ ವರ.
ಇವಾಗ ಪೂಜೆ ಎಲ್ಲ ಮಾಡಿ ತಾಯಿಗೆ ಮಂಗಳಾರತಿಯನ್ನು ಮಾಡಿದ್ರು. ಮತ್ತು ನಮಗೂ ಕೂಡ ಮಂಗಳಾರತಿಯನ್ನು ಕೊಟ್ಟರು. ಇವ ಇಲ್ಲಿ ಪ್ರತಿ ಗುರುವಾರ ಪೂಜೆ ನಡೆಯುತ್ತೆ. ರಾಯನಹಳ್ಳಿ ಹುಣಸೂರು ತಾಲೂಕಲ್ಲಿ ಬರೋದು. ಮತ್ತು ಇಲ್ಲಿ ಯಾರಾದರೂ ಬರಬೇಕು ಅಂತ ಇದ್ದರೆ ಪ್ರತಿ ಗುರುವಾರ ಬನ್ನಿ, ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ಪ್ರತಿ ಗುರುವಾರ ಕೂಡ ವಾರ ಅಂದರೆ ಏನು ವಾರ ಇರುತ್ತೆ ಅವತ್ತು ವರವನ್ನು ತೆಗಿತಾರೆ. ನಾವೇನು ಅಂದ್ಕೊಂಡಿರ್ತೀವಿ ಮನಸ್ಸಲ್ಲಿ ಅದನ್ನು ಬೇಡ್ಕೊಂಡು ನಾವು ಕೈ ಮುಗಿದು ಕುತ್ಕೋಬೇಕಾಗುತ್ತೆ. ಆವಾಗ ವರವನ್ನು ಕೊಡ್ತಾರೆ. ನೋಡಿ, ಇವಾಗ ಅಲ್ಲಿ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರು ವರ ತೆಗಿಯೋ ಕೇಳೋದಕ್ಕೆ ಕುಳಿತುಕೊಳ್ತಾ ಇದ್ದಾರೆ. ಇವಾಗ ನಮ್ಮ ಅಣ್ಣ ಮತ್ತು ಅತ್ತಿಗೆನೂ ಕೂಡ ಪೂಜೆ ಮಾಡಿ ಇಬ್ಬರೂ ಕುತ್ಕೊಳ್ತಾ ಇದ್ದಾರೆ ವರ ಕೇಳೋಕೆ ಅಂತ ಹೇಳಿ. ಬಟ್ ಅವ್ರಿಗೆ ತುಂಬ ಲೇಟಾಗಿ ವರ ಆಯಿತು.
ದೇವ್ರು ವರ ಕೊಟ್ಟಿದ್ದು ಕಂಡ್ಕೋ ಇಸ್ಕತಿ.
ಮುಗಿದ್ರೆ ಇಲ್ಲಿ ಇವತ್ತು ಲೇಟಾಗಿ ಹೋದೆ, ಅದಕ್ಕೆ ನಿಧಾನ.
ಹಾಗೆ ಇಲ್ಲಿ ಎಲ್ಲರೂ ಕೂಡ ವರವನ್ನು ಕೇಳಾಯಿತು. ನಾನು ಮತ್ತು ಸಿರಿ ಜೊತೆ ಆಟ ಆಡ್ತಾ ಇದ್ದೆ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳಲ್ವ ಸಿರಿ. ಇವತ್ತು ಪಾಪ ಅವಳಿಗೆ ಕಿವಿ ಬೇರೆ ಚುಚ್ಚಿಸಿದ್ರು, ಅದರಿಂದ ತುಂಬ ಅಳ್ತಾ ಇದ್ಲು ಅವಳು. ಇವಾಗ ಇಲ್ಲಿ ಪಕ್ಕದಲ್ಲಿ ಪ್ರಸಾದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾವು ಕೂಡ ಬೆಲ್ಲದನ್ನ ಮತ್ತು ಹಣ್ಣು ತುಪ್ಪ ಎಲ್ಲ ಮಾಡಿದರು. ತಿನ್ಕೊಂಡು ನಾವು ಕೂಡ ನಮ್ಮ ಮನೆ ಕಡೆಗೆ ಬಂದ್ವಿ. Thank you for watching.